നേതാക്കൾ നൂറാം വാർഷിക ഉദ്ഘാടന മഹാസമ്മേളനത്തിലേക്ക് ബാംഗ്ലൂരിന്റെ രാജവീതികളെ ധന്യമാക്കി കർണാടക ಬಂದ ಅಹ್ಲು ಅನರ್ಘ್ಯ ರತ್ನ ಅಹ್ಲು ಸುನ್ನತಿ ವಲ್ ಜಮಾತಿನ ಆದರ್ಶ ಪಡೆಯ ದಿಟ್ಟ ದಂಡ ಅಪವಾದಗಳ ಆರ್ಭಟಗಳನ್ನು ಅರಬಿ ಸಮುದ್ರ ಕೆಸೆದು ಅಜೇಯ ನಾಯಕನಾಗಿ ಈ ಉಮ್ಮತ್ತನ್ನು ಅಭಿಮಾನದಿಂದ ಮುನ್ನಡೆಸುತ್ತಿರುವ ಲಕ್ಷಾಂತರ ಸುನ್ನಿ ಕಾರ್ಯಕರ್ತರ ನಾಟಿ ಮಿಡಿತ ಎದೆಯ

ായ നേതാക്കളൊക്കെ നമ്മുടെ വേദിയിൽ എത്തിച്ചേർന്നിട്ടുണ്ട് ബഹുമാനപ്പെട്ടു ಎಲ್ಲರೂ ತಿಳಿಯಬೇಕಾದಂತಹ ಒಂದು ವಿಷಯ ಸೈಯದು ಎಷ್ಟು ದೊಡ್ಡವರು ಎಂದು ड़ी अनी कई जन सागाक्षी